ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಅಕ್ಷರದಾಸೋಹದ ಸಹಾಯಕ ನಿರ್ದೇಶಕರಾದ ಶ್ರೀಯುತ ಭೂಮೇಶ್ ಸರ್ ಅವರೇ, TPO Ramesh sir ಅವರೇ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಮಹಾಂತೇಶಪ್ಪ ಸರ್ ಅವರೇ, ಜಿಲ್ಲಾ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಯಾದ ಶ್ರೀಯುತ ಜಗನ್ನಾಥ್ ಸರ್ ಅವರೇ, ಹಾಗೆ ನಮ್ಮ ಅಕ್ಷರ ದಾಸೋಹ ಸಿಬ್ಬಂದಿಗಳ ಹೋರಾಟದ ಮುಂಚೂಣಿಯ ನಾಯಕರಾಗಿರುವಂಥ ನಮ್ಮ ಪರಮೇಶ್ವರ್ ಸರ್ ಬಸವಪ್ಪ ಅವರೇ, ಶೋಭಾ ಮೇಡಮ್ ಅವರೇ, ಮತ್ತು ನಮ್ಮೆಲ್ಲ ನಮ್ಮ ಇಲಾಖೆಯ ಎಲ್ಲ ಅನುಷ್ಠಾನಾಧಿಕಾರಿಗಳೇ, ಇದೀಗ ನಮ್ಮ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಅವರ ಕಾರ್ಯೊತ್ತಡದ ಕಾರಣದಿಂದ ಅವರು ತೆರಳುತ್ತಾ ಇದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ನಮ್ಮ ತಾಲೂಕಿನ ಅಕ್ಷರದಾಸೋಹದ ಅನ್ನಪೂರ್ಣೆಯರೇ, ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಅನ್ನವನ್ನು ಇಕ್ಕುವುದು ನನ್ನಿಯರು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ. ಅಂದ್ರೆ ನಾವು ಕೈಲಾಸವನ್ನ ಸೇರ್ಲಿಕ್ಕಾಗಿ, ಅಂದ್ರೆ ಸತ್ತ ಮೇಲೆ ಎಲ್ಲೋ ಹೋಗ್ತೀವಿ ಅಂತ ಒಂದು ನಂಬಿಕೆ ಇದೆ ನಮ್ಮ ಭಾರತೀಯ ಪರಂಪರೆಯಲ್ಲಿ, ಕೈಲಾಸಕ್ಕೋ ವೈಕುಂಠಕ್ಕೋ ಎಲ್ಲೋ ಹೋಗ್ತೀವಿ ಅಂತ. ಸತ್ತ ಮೇಲೆ ಸಿಗುವಂತ ಸ್ವರ್ಗಕ್ಕಾಗಿ ನಾವೆಲ್ಲೂ ಹೋಗ್ಬೇಕಾಗಿಲ್ಲ. ಅನ್ನವನ್ನು ಇಕ್ಕುವುದು, ಅನ್ನವನ್ನು ಇಕ್ಕೋದು ಅಂದ್ರೆ ಹೆಂಗೆ ಇಕ್ಕೋದು? ಅದನ್ನು ಬಹಳ ಶ್ರದ್ಧೆಯಿಂದ ಇಕ್ಕೋದು, ಒಂದು ನಿಷ್ಕಲ್ಮಶ ಭಾವದಿಂದ ಇಕ್ಕೋದು, ಅದನ್ನೊಂದು ಸೇವೆ ಅನ್ನೋ ರೀತಿಯಲ್ಲಿ ಇಕ್ಕೋದು. ಹಾಗೆ ಇಕ್ಕಿದ್ರೆ ಕೈಲಾಸ ಭಿನ್ನಾಣವಕ್ಕು, ಬಹಳ ದೂರ ಇಲ್ಲ ಅದು, ಅದೇ ನಿಮ್ಮನ್ನು ಹುಡುಕೊಂಡು ಬರುತ್ತೆ ಅಂತ ಬಸವಣ್ಣವರು ಅದನ್ನೇ ಹೇಳಿದ್ದು, ಕಾಯಕವೇ ಕೈಲಾಸ ಅಂತ ಹೇಳಿ. ನಾನೊಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ, ಹೇಳ್ಬೋದಾ? ನೀವೆಲ್ಲ ಕೇಳಿರ್ಬೋದು. ಮಹಾಭಾರತ ಎಲ್ರಿಗೂ ಗೊತ್ತಿದೆ ಅಲ್ವಾ? ಮಹಾಭಾರತದಲ್ಲಿ ಪಂಚಪಾಂಡವರು ಬಹಳ ಪ್ರಸಿದ್ಧರು, ಮತ್ತೆ ಅವರು ಬಹಳ ಮೌಲ್ಯಗಳಿಗೆ, ಮಹಾಭಾರತ ಒಂದು ಮೌಲ್ಯಗಳ ಕಾವ್ಯ. ಈ ಮಹಾಭಾರತದ ಕೊನೆಯ ಭಾಗದಲ್ಲಿ ಅಂದ್ರೆ ಅವರು ಧರ್ಮರಾಯ ಪಟ್ಟಾಭಿಷಿಕ್ತನಾಗಿ ಸಾಕಷ್ಟು ವರ್ಷಗಳ ಕಾಲ ರಾಜ್ಯಭಾರವನ್ನ ಮಾಡಿ, ಅವರಿಗೂ ವಯಸ್ಸಾಯ್ತಲ್ಲ, ಆಯಾಸ ಆಯಿತು, ತಮ್ಮ ಜೀವನ ಯಾತ್ರೆಯನ್ನು ಮುಗಿಸ್ಬೇಕು ಅಂತ ಅನ್ನಿಸ್ತು. ಹಿಂದೆಲ್ಲ ವಾನಪ್ರಸ್ಥ ಅಂತ ಹೋಗ್ತಿದ್ರು, ಕಾಡಿಗೆ ಹೋಗಿ ಕಾಡಿನಲ್ಲಿ ಜೀವನ ಮಾಡ್ತಾ ಇದ್ರು. ಆ ನಂತರ ಕೊನೆಯ ದಿನಗಳಲ್ಲಿ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡ್ತಾ ಇದ್ರು. ಹೀಗೆ ತಮ್ಮ ಜೀವನ ಯಾತ್ರೆಯನ್ನು ಮುಗಿಸ್ಬೇಕು ಅಂತ ಹೇಳಿ ಹಿಮಾಲಯಕ್ಕೆ ತಪಸ್ಸಿಗೆ ಹೋಗ್ಬೇಕು ಅಂತ ಪಾಂಡವರು ತಮ್ಮ ಪತ್ನಿ ಜೊತೆ ಹೊರಡ್ತಾರೆ. 5 ಜನ ಪಂಚಪಾಂಡವರು ಮತ್ತೆ ಪತ್ನಿ ಹೋಗ್ತಾ ಇರ್ಬೇಕಾದ್ರೆ ಅವರ ಆಯಸ್ಸು ತೀರ್ತಾ ಬರುತ್ತೆ.
ಮೊದಲಿಗೆ ದ್ರೌಪದಿ ತೀರ್ಕೊಳ್ತಾಳೆ. ಅಂದರೆ ಪ್ರತಿಯೊಬ್ಬರು ಇಷ್ಟು ಬೇಗ ಬೇಗ ತೀರ್ಕೊಳ್ಳೋ ಕಾರಣ ಏನಂತ ಧರ್ಮರಾಯ ಹೇಳ್ತಾ ಇರ್ತಾನೆ. ದ್ರೌಪದಿ ಯಾಕೆ ತೀರ್ಕೊಂಡ್ಲು ಅಂತಂದರೆ, ಅವಳು ಪಂಚಪಾಂಡವರ ಹೆಂಡತಿ ಆಗಿದ್ರೂ ಕೂಡ ಅವಳ ಮನಸ್ಸಿನೊಳಗೆ ಅರ್ಜುನನನ್ನು ಜಾಸ್ತಿ ಪ್ರೀತಿ ಮಾಡ್ತಾ ಇದ್ಲು. ಹಾಗಾಗಿ ಅವಳಿಗೆ ಈ ರೀತಿಯ ಸಾವು ಬಂತು, ಅವಳಿಗೆ ಸ್ವರ್ಗಕ್ಕೆ ಹೋಗೋಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾರೆ. ಅವಳು ಸ್ವರ್ಗ ಪ್ರಾಪ್ತಿ ಆಗಲಿಲ್ಲ ಅಂತ ಅವಳಿಗೆ. ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ಕಾರಣ ಹೇಳ್ತಾ ಹೋಗ್ತಾರೆ. ಆಮೇಲೆ ಸಹದೇವ ಸಾಯ್ತಾನೆ, ಆಮೇಲೆ ನಕುಲ ಸಾಯ್ತಾನೆ, ಆಮೇಲೆ ಅರ್ಜುನ ಸಾಯ್ತಾನೆ. ಅರ್ಜುನ ಸತ್ತಾಗ ಭೀಮ ಕೇಳ್ತಾನೆ, ಯಾಕೆ ಇವನು ಸತ್ತ ಅಂತ. ಲಾಸ್ಟಿಗೆ ಮೂರೇ ಜನ ಉಳಿತಾರಲ್ಲ, ಇಬ್ಬರೇ ಉಳಿತಾರೆ, ಭೀಮ ಮತ್ತು ಧರ್ಮರಾಯ ಇಬ್ಬರೇ ಉಳಿತಾರೆ. ಆವಾಗ ಕೇಳಿದಾಗ, ಇಲ್ಲ, ಅವನು ಬಹಳ ಪರಾಕ್ರಮಿ, ಬಹಳ ಬುದ್ಧಿವಂತ, ಆದರೆ ತನ್ನ ಪರಾಕ್ರಮದ ಬಗ್ಗೆ, ತನ್ನ ಬುದ್ಧಿವಂತಿಕೆ ಬಗ್ಗೆ ಅವನಿಗೆಲ್ಲೋ ಒಂದು ಕಡೆ ಅಹಂ ಇತ್ತು, ಹಾಗಾಗಿ ಅವನಿಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇಲ್ಲ. ಈ ಭೀಮ ಬುದ್ಧಿವಂತ, ಇನ್ನು ನೆಕ್ಸ್ಟ್ ನಾನೇ ಸಾಯ್ತೀನಿ ಅಂತ ಗೊತ್ತಾಗ್ಬಿಡ್ತು ಅವನಿಗೆ. ಆವಾಗ ತಕ್ಷಣ ಕೇಳ್ತಾನೆ ಧರ್ಮರಾಯಂಗೆ, ಅಣ್ಣ ನೆಕ್ಸ್ಟ್ ಸರದಿ ನಂದೇನೆ, ದಯಮಾಡಿ ಹೇಳು, ನಾನು ಯಾವ ಕಾರಣಕ್ಕಾಗಿ ನನಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇಲ್ಲ ಅಂತ. ನಿನಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ, ಸ್ವಲ್ಪ ತಡವಾಗಿ ಆಗ್ತದೆ, ಆದರೆ ಈಗ ನಿನಗೆ ಸ್ವರ್ಗ ಪ್ರಾಪ್ತಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ನೀನು ಬೇರೆಯವರ ಅನ್ನವನ್ನು ತಿಂದುಬಿಟ್ಟಿದೀಯ. ನಿನ್ನ ಪಾಲಿನ ಅನ್ನ ಅಷ್ಟೇ ಅಲ್ಲದೆ ಬೇರೆಯವ್ರ ಪಾಲಿನ ಅನ್ನವನ್ನು ನೀನು ತಿಂದಿದ್ದೀಯಾ. ಯಾರ್ಯಾರಿಗೆ ಎಷ್ಟೆಷ್ಟು ಸಲ್ಲಬೇಕಿತ್ತು ಅದನ್ನು ಅಷ್ಟೇ ಸಲ್ಲಿಸಬೇಕಿತ್ತು, ಆದರೆ ನೀನು ಸ್ವಲ್ಪ ಹೊಟ್ಟೆಪಾಕಾಗಿ ಬೇರೆಯವರ ಪಾಲಿನ ಅನ್ನವನ್ನು ತಿಂದಿರೋದ್ರಿಂದ ನಿನಗೆ ಈ ಕ್ಷಣಕ್ಕೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಇದು ಇದರ ಕತೆ. ಈ ಕಥೆಯಲ್ಲಿ ಎಷ್ಟು ನೈಜತೆ ಇದೆಯೋ ಅದು ಒಂದು ಕಲ್ಪನೆ ನಮಗೆ ಗೊತ್ತಿಲ್ಲ. ಆದರೆ ಯಾವುದೇ ಪಾಲನ್ನು, ಬೇರೆಯವರ ಪಾಲನ್ನು ನಾವು ತಿನ್ನಬಾರ್ದು ಅನ್ನೋದು ಸಾರ್ವಕಾಲಿಕ ಸತ್ಯ ಅಂತ. ಯಾವ ಮಗುವಿಗೆ ಎಷ್ಟು ಸಲ್ಲಿಸಬೇಕು, ಎಷ್ಟು ಕ್ವಾಲಿಟಿ ಮುಟ್ಟಬೇಕು, ಆ ಕ್ವಾಲಿಟಿಯನ್ನು ಮುಟ್ಟಿಸುವಂಥ ಕರ್ತವ್ಯ ನಮ್ಮ ಮೇಲಿದೆ ಅನ್ನೋದು ಈ ಕಥೆಯ ಒಂದು ಸಾರ. ನಮ್ಮ ಭುವನೇಶ್ ಸರ್, ಮೇಡಮ್ ನೀವು ಒಂದು 20 ನಿಮಿಷ ಮಾತಾಡಬೇಕು ಅಂತ ಹೇಳಿದ್ರು, ಒಂದು ಅರ್ಧ ಗಂಟೆ 20 ನಿಮಿಷ ಅಂತ ಮೊದಲೇ ಹೇಳಿದ್ರು. ಆದರೆ ಈಗ ಅವರಿಗೂ ಗೊತ್ತಿದೆ, ನಾನು 5 ನಿಮಿಷಕ್ಕಿಂತ ಜಾಸ್ತಿ ಮಾತಾಡಿದರೆ ಸುಮ್ಮನೆ ಕಾಲಹರಣ ಆಗುತ್ತೆ ಅಂತ. ಅದಕ್ಕೆ ನಾನು ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೋ ಅದನ್ನು ಒಂದೆರಡು ಸೆಂಟೆನ್ಸಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲ ಅಕ್ಷರ ದಾಸೋಹದ ಸಿಬ್ಬಂದಿಗಳಿದ್ದೀರಾ, ಸಾಕಷ್ಟು ಜನ ಬಹಳ ವರ್ಷಗಳಿಂದ ಮಾಡ್ತಾ ಇದ್ದೀರಾ. ಕೆಲವರಂತೂ ಅಕ್ಷರ ದಾಸೋಹದ ಒಂದು ಏನು 2003ರಲ್ಲಿ ಶುರು ಆಯಿತೋ, ನಮ್ಮ ಭಾಗದಲ್ಲಿ 2004ರಿಂದ, 2000 ಹೈಸ್ಕೂಲಲ್ಲೆಲ್ಲ 2006ರಿಂದ ಶುರುವಾಗಿದೆ. ಅಷ್ಟೂ ವರ್ಷಗಳಿಂದ ಮಾಡೋರು ಇದ್ದಾರೆ ಇದರಲ್ಲಿ, ಕೆಲವರು ಇರ್ಬೋದು, ಕೆಲವರು ರೀಸೆಂಟಾಗಿ ಸೇರಿದವರು ಇರ್ಬೋದು. ನಿಮಗೇನು ಹೊಸ ವಿಷಯ ಅಲ್ಲ. ಬಹುಮುಖ್ಯವಾಗಿ ನಾವು ಎರಡು ಅಂಶಗಳ ಬಗ್ಗೆ ಗಮನ ಕೊಡಬೇಕು. ಒಂದು ಸ್ವಚ್ಛತೆ, ಇನ್ನೊಂದು ಸುರಕ್ಷತೆ. ಸ್ವಚ್ಛತೆ ಬಗ್ಗೆ ನಾವು ಯೋಚನೆ ಮಾಡೋದಾದ್ರೆ ಎಲ್ಲೆಲ್ಲಿ ಸ್ವಚ್ಛತೆ? ಫಸ್ಟು ಭೌತಿಕ ಸ್ವಚ್ಛತೆ. ಅದು ನಮ್ಮಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗಬೇಕು? ಅಡುಗೆ ಕೋಣೆಯ ಹೊರಭಾಗದಿಂದ ಶುರುವಾಗಬೇಕು. ನಮ್ಮ ಸರ್ ಹೇಳ್ತಾ ಇದ್ರಲ್ಲ, ಕೆಲವು ಶಾಲೆಗಳು ತುಂಬ ಖುಷಿ ಆಗ್ತವೆ, ಸಗಣಿ ಎಲ್ಲ ಹಾಕಿ ಸಾರಿಸ್ಕೊಂಡು ನೀಟಾಗಿ ಇಟ್ಕೊಂಡಿರ್ತಾರೆ. ನನಗಂತೂ ಈ ಸಗಣಿ ಸಾರಿಸಿದ್ ಕಂಡ್ಬಿಟ್ರೆ ಅಲ್ಲಿ ಕೂರ್ಬೇಕು ಅಂತ ಅನಿಸ್ಬಿಡುತ್ತೆ. ಅಷ್ಟು ಚಂದ ಮಾಡಿ ಒಂದು ರಂಗೋಲಿ ಹಾಕ್ಕೊಂಡು ಎಲ್ರಿಗೂ ಅದು ಸಾಧ್ಯ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಅಲ್ಲಿ ನಾವು ಒಂದಿಷ್ಟು ಸ್ವಚ್ಛತೆ, ಅಂದರೆ ಹೊರಗಡೆಯಿಂದ ಧೂಳು ಗಾಳಿ ಕಸಗಳು ಬಂದರೂ ಕೂಡ ನಮ್ಮ ಅಡುಗೆ ಮನೆ ಒಳಗೆ ಗಲೀಜಾಗುತ್ತೆ. ಹಾಗಾಗಿ ನಾವು ಭೌತಿಕ ಸ್ವಚ್ಛತೆ ಅಂತ ಬಂದಾಗ ನಮ್ಮ ಅಡುಗೆ ಕೋಣೆಯ ಹೊರಭಾಗ ಮತ್ತೆ ಅಡುಗೆ ಕೋಣೆಯ ಒಳಭಾಗ, ಆಮೇಲೆ ಐಟಮ್ಗಳು, ನಾವು ಬಳಸುವಂಥ ಪರಿಕರಗಳನ್ನು ನಾವು ಸ್ವಚ್ಛವಾಗಿಟ್ಕೊಳ್ಬೇಕು. ಮತ್ತೆ ಅದಕ್ಕೆ ಯಾವ್ಯಾವ ಪದಾರ್ಥಗಳನ್ನು ಬಳಸ್ತೀವೋ, ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಮತ್ತೆ ಈ ಸರ್ ಹೇಳ್ದಂಗೆ ಔಟ್ಡೇಟೆಡ್ ಐಟಮ್ಗಳನ್ನು, ಎಕ್ಸ್ಪೈರಿ ಐಟಮ್ಗಳನ್ನು ನಾವು ಬಳಸಬಾರ್ದು. ಹೀಗೆ ಈ ಒಂದು ನಾವು ಏನು ಅಡುಗೆಗೆ ಬಳಸ್ತಾ ಇದ್ದೀವಲ್ಲ, ಆ ಐಟಮ್ಗಳನ್ನು ಕೂಡ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಮತ್ತೆ ನಂತರ ಬಡಿಸ್ಬೇಕಾದ್ರೆ ನೋಡಿ, ಬಡಿಸ್ಬೇಕಾದ್ರೆ ಕೂಡ ನಾವು ತುಂಬ ಕ್ಲೀನಾಗಿಯೇ ಬಡಿಸ್ಬೇಕು. ತಟ್ಟೆ ಇರ್ಬೋದು, ಅದು ಸೌಟುಗಳಿರ್ಬೋದು. ಆಮೇಲೆ ಆ ಬಡಿಸಿದ ನಂತರ ಕೆಲವು ಸಲ ನೋಡಿದ್ದೀನಿ, ಕೆಲವು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಹೆಂಗೆ ಬೇಕಂಗೆ ಬಿಸಾಕ್ಬಿಡ್ತಾವೆ ಮಕ್ಕಳು. ಮಕ್ಕಳು ಮಾತು ಕೇಳಲ್ಲ, ನಮಗೂ ಗೊತ್ತಿದೆ. ನಾನು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ಇಲ್ಲಿ ಕೂತವ್ರು ಎಲ್ರಿಗೂ ಗೊತ್ತಿದೆ ಅವರ ಶಾಲೆ ಪರಿಸ್ಥಿತಿ ಏನು ಅಂತ ಹೇಳಿ. ನಾವು ಎಷ್ಟು ಮುಂಜಾಗ್ರತೆ ವಹಿಸಿದಾಗಲೂ ಮಕ್ಕಳು ನಮ್ಮ ಕಣ್ಣು ತಪ್ಪಿಸಿ ಅಲ್ಲಿ ನಲ್ಲಿ ಹತ್ರ ಒಂದಿಷ್ಟು ಬೀಳಿಸ್ತಾರೆ ಅಲ್ವಾ? ನಾವೊಂದು ಬಕೆಟ್ ಇಟ್ಟರೂ ಕೂಡ ಹಸಿ ಕಸ ಒಣ ಕಸ ಅಂತ ಎಷ್ಟು ಸಪ್ರೇಟ್ ಮಾಡಬೇಕು ಅಂತ ಅಂದಾಗಲೂ ಒಂದಿಷ್ಟು ಬೀಳಿಸ್ತಾರೆ. ಆದರೂ ಅದನ್ನೇ ಒಂದಿಷ್ಟು ಶ್ರದ್ಧೆಯಿಂದ ನಾವು ಅದೆಲ್ಲ ಗಲೀಜಾಗ್ದಿದ್ದಂಗೆ ಬಿಟ್ಟಿದ್ದನ್ನು ಅಲ್ಲಲ್ಲೇ ಎಸೆಯೋದು, ಅಲ್ಲಿ ನಾಯಿಗಳು ಬಂದು ತಿಂತಾ ಇರ್ತವೆ, ಕಾಗೆಗಳು ಬಂದು ತಿಂತಾ ಇರ್ತವೆ, ಕ್ರಮೇಣ ಅವೇ ಸಾಕು ಗಲೀಜು ಮಾಡೋಕ್ಕೆ. ಅದೆಲ್ಲ ಆಗದಿದ್ದ ಹಾಗೆ ಅದನ್ನು ವಿಲೇವಾರಿ ಮಾಡೋಕೆ ಅಂದರೆ ನಿಮಗೆ ಮುಖ್ಯ ಶಿಕ್ಷಕರಿರ್ತಾರೆ, SDMC ಇರ್ತಾರೆ. ಆ ರೀತಿ ನಿಮಗೆ ಸಮಸ್ಯೆ ಇದ್ದಾಗ ನೀವು SDMC ಅವರ ಸಹಾಯವನ್ನು ತಗೊಳ್ಬೇಕು, ಮುಖ್ಯ ಶಿಕ್ಷಕರು ಮತ್ತು ಶಾಲೆಯ ಶಿಕ್ಷಕರ ಒಂದು ಸಹಾಯವನ್ನು ತಗೊಳ್ಬೇಕು. ಅವರು ನಿಮಗೆ ಸರಿಯಾಗಿ ಸ್ಪಂದಿಸಲಿಲ್ಲ ಅಂತಂದರೆ ನಮ್ಮ ಅಧಿಕಾರಿಗಳು ನಿಮ್ಮನ್ನು ಭೇಟಿ ಮಾಡಿದಾಗ, ನಿಮ್ಮ ಶಾಲೆಯನ್ನು ಭೇಟಿ ಮಾಡಿದಾಗ, ವಿಶೇಷವಾಗಿ ನಮ್ಮ ಭೂಮೇಶ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಬಹಳ ಒಂದು ಏನು ಮಾನವೀಯ ಹೃದಯವಿರುವಂಥ ಒಬ್ಬ ವ್ಯಕ್ತಿ ಅವರು. ಅವರ ಮುಖಸ್ತುತಿಗಾಗಿ ಹೇಳೋದಲ್ಲ, ನಿಮಗೆ ಬಹಳ ಒಂದು ಚಂದನೆ ಸ್ಪಂದನೆ ನೀಡುವಂತಹ ಅಧಿಕಾರಿಯವರು. ಹಾಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಅಷ್ಟೇ ಒಂದು ಮಾನವೀಯ ಹೃದಯವುಳ್ಳಂಥ ವ್ಯಕ್ತಿ. ಹಾಗಾಗಿ ನಿಮಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ದೊಡ್ಡ ಇಶ್ಯೂ ಮಾಡದೆ ನಿಮ್ಮ ಹಂತದಲ್ಲೇನೆ ಬಹಳ ಪ್ರೀತಿಯಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ದಯಮಾಡಿ ಆ ಥರ ಯಾವುದಾದ್ರೂ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದರೆ ನೀವು ಅಧಿಕಾರಿಗಳ ಸಹಾಯ, ಫಸ್ಟು ನಿಮ್ಮ ಮೂಲ ಇವ್ರನ್ನ ಸರಿ ಮಾಡ್ಕೊಳ್ಳಿ. ನಿಮ್ಮ SDMC ಅವರಿಗೆ ನಿಮ್ಮ ಮೇಲೆ ವಿಶ್ವಾಸ ಇರಲಿ. ಎಷ್ಟೋ ಸಲ ಅಡುಗೆಯವ್ರಿಗೆ SDMC ಅವ್ರ ಮೇಲೆ ನಂಬಿಕೆ ಇರಲ್ಲ, ಅಥವಾ SDMC ಅವ್ರಿಗೇ ಅಡುಗೆಯವ್ರ ಮೇಲೆ ನಂಬಿಕೆ ಇರಲ್ಲ. ನಾನು ಸಿದ್ದಾಪುರ ತಾಲೂಕಿನಲ್ಲಿದ್ದಾಗ ಶಿರಳ್ಗಿ ಇಲ್ಲಿದ್ದೆ ನಾನು. ಆ ಊರಿನವರೊಬ್ಬರು ಏನು ಮಾಡಿಬಿಟ್ಟಿದ್ರು ಅಂದರೆ, ಒಂದು ದಿನ ನಮ್ಮ ಅಡುಗೆಯವರು ಹೋಗ್ಬೇಕಾದ್ರೆ ದಾರಿ ಮಧ್ಯೆ ನಿಲ್ಲಿಸಿ ನಿಮ್ಮ ಕವರಲ್ಲಿ ಏನಿದೆ ತೋರಿಸಿ ಅಂತ ಅವ್ರನ್ನ ಚೆಕ್ ಮಾಡಿಬಿಟ್ಟಿದ್ರು. ಅವ್ರ ಕವರಲ್ಲಿ ಏನೂ ಇರಲಿಲ್ಲ, ಏನೋ ಉಳಿದಿತ್ತು ಅಲ್ಪ ಸ್ವಲ್ಪ ಸಾಂಬಾರು ಏನೋ ಇತ್ತು, ಅಷ್ಟು ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಅವರಿಗೆ ಭಾಳ ಬೇಜಾರಾಗ್ಬಿಟ್ಟಿತ್ತು ಅಡುಗೆಯವರಿಗೆ. ಅವ್ರು ಬಂದು ನನ್ನ ಹತ್ರ ಹೇಳಿದರು, ಮೇಡಮ್ ಹಿಂಗೆ ಮಾಡಿಬಿಟ್ರು ಕಣ್ರಿ, ನಮ್ಗೆ ಭಾಳ ಒಂಥರ ಬೇಸರ ಆಗೋಯ್ತು, ಬೇರೆಯವರೆಲ್ಲ ನಮ್ಮನ್ನು ನೋಡ್ತಾ ಇದ್ರು ಅಂತ ಅಂದರು. ಆವಾಗ ನಾನು ಅವ್ರಿಗೆ ಹೇಳಿದೆ, ಅವರು ಹಿರಿಯರು ಆಗಿದ್ದರು, ಅವ್ರಿಗೆ ಹೇಳಿದೆ, ಸರ್ ನಿಮ್ಗೆ ಆ ರೀತಿ ಅನುಮಾನ ಇದ್ದರೆ ನಮ್ಮ ಶಾಲೆಗೆ ಬನ್ನಿ, ನಮ್ಮ ಶಾಲೆಯಲ್ಲಿ ನನ್ನ ಎದುರಿಗೆ ನೀವು ಅವ್ರನ್ನ ಪರಿಶೀಲನೆ ಮಾಡಿ, ಹೀಗೆಲ್ಲ ದಾರಿ ಮೇಲೆಲ್ಲ ಅವರಿಗೆ ಇದು ಮಾಡಬೇಡಿ ಸರ್, ನಮ್ಮ ಅಡುಗೆಯವ್ರು ಯಾವತ್ತೂ ಆ ರೀತಿ ಮಾಡಿಲ್ಲ ಅಂತ ಹೇಳಿ ಹೇಳಿದ್ದೆ. ಈ ರೀತಿಯ ಕೆಲವು ಬೇಸರದ ಸಂಗತಿಗಳು ನಿಮ್ಮ ಲೈಫ್ನಲ್ಲಿ ಹಾದು ಹೋಗಿರ್ಬೋದು. ನಿಮ್ಮ ಪ್ರಾಮಾಣಿಕತೆಯನ್ನೇ ಪ್ರಶ್ನೆ ಮಾಡುವಂತಹ ಕೆಲವು ಮಾತುಗಳನ್ನು ನೀವು ಕೇಳಿರ್ಬೋದು. ಅವನ್ನೆಲ್ಲ ಬಿಟ್ಟು ಹಾಕಬೇಕು. ಎಲ್ರಿಗೂ ಇರ್ತದೆ, ಎಲ್ಲರಿಗೂ ಆ ಥರದ ಒಂದು ಅಪವಾದಗಳು, ಅನುಮಾನಗಳು ಎಲ್ಲ ಹುದ್ದೆಗಳಲ್ಲೂ ಇರ್ತದೆ. ಹಾಗೆ ನಿಮಗೆ ಸಂಬಂಧಪಟ್ಟ ಹಾಗೆಯೂ ಕೆಲವು ಬಂದಿರ್ಬೋದು. ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡಿದಾಗ ಬೇರೆಯವರ ಟೀಕೆ ಟಿಪ್ಪಣಿಗಳಿಗೆ ನಾವು ಅಷ್ಟೊಂದು ಆದ್ಯತೆ ಕೊಡಬೇಕಾಗಿಲ್ಲ. ಆ ಟೀಕೆ ಟಿಪ್ಪಣಿಗಳಲ್ಲೂ ಏನಾದರೂ ನಾವು ತಿದ್ದುಕೊಳ್ಳುವಂಥ ಅಂಶ ಇದ್ದರೆ, ಕೆಲವೊಂದ್ಸಲ ನಾವು ಮಾಡಿದ್ದೆಲ್ಲ ಸರಿ ಅಂತ ನಮಗೆ ಅನಿಸ್ತಾ ಇರುತ್ತೆ, ಆದರೆ ಬೇರೆಯವ್ರು ಹೇಳಿದಾಗ ಓ ಹೌದಲ್ಲ, ಈ ರೀತಿನೂ ಆಲೋಚನೆ ಮಾಡ್ಬೋದು ಅಂತ ನಮ್ಗನ್ಸುತ್ತೆ. ಹಾಗೆ ನಮ್ಮನ್ನು ನಾವು ಸದಾ ತಿದ್ದುಕೊಳ್ಳಿಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರ್ಬೇಕು. ಇದಿಷ್ಟು ಸ್ವಚ್ಛತೆ ಬಗ್ಗೆ ಹೇಳಿದೆ ನಾನು. ಇನ್ನು ಎರಡನೇ ಅಂಶ ಅಂದರೆ ಸುರಕ್ಷತೆ. ನೋಡಿ, ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ ನಾವು ಎಲ್ಲೆಲ್ಲಿ ಸುರಕ್ಷತೆಯನ್ನು ಇದು ಮಾಡಬೇಕು? ನಮ್ಮ ಮಾನ್ಯ ಶಾಸಕರೇ 2-3 ಸಲ ಹೇಳಿದ್ರು, ನೀವು ಗ್ಯಾಸ್ ಎಲ್ಲ ಇದು ಮಾಡಬೇಕಾದ್ರೆ ಹುಷಾರಾಗಿರ್ಬೇಕು ಅಂತ ಹೇಳಿದ್ರಲ್ಲ. ಫಸ್ಟ್ ಸುರಕ್ಷತೆ ಅಂತ ಬಂದಾಗ ಮೊದಲು ನಿಮ್ಮದೇ ಸುರಕ್ಷತೆ. ಯಾಕಂದ್ರೆ ನಾವಿದ್ರೆ ಎಲ್ಲ ಅಲ್ವಾ, ನಾವಿದ್ರೆ, ನಾವು ಬದುಕುಳಿದ್ರೆ ಬೇರೆಯವ್ರನ್ನ ಬದುಕಿಸ್ಬೋದು. ನಮಗೇನೆ ನಮಗೆ ಸುರಕ್ಷತೆ ಇಲ್ಲ ಅಂತಂದ್ರೆ ನಾವು ಇನ್ಯಾರನ್ನ ಉಳ್ಸೋಕ್ಕಾಗ್ತದೆ? ಹಾಗಾಗಿ ನಿಮ್ಮ ಸುರಕ್ಷತೆಯನ್ನು ನೀವು ಮೊದಲು ಮಾಡ್ಕೊಳ್ಳಿ. ಏಪ್ರಾನ್ಗಳನ್ನ ಬಳಸೋದು ಒಂದ್ಸಲ ಕಿರಿಕಿರಿ ಅಂತ ಅನ್ಕೊಂಡಾರೆ ತುಂಬಾ ಜನ, ಆದ್ರೆ ವಾಸ್ತವದಲ್ಲಿ ಅದು ನಮ್ಮನ್ನ ರಕ್ಷಣೆ ಮಾಡುವಂತ ಒಂದು ಕವಚ, ರಕ್ಷಾ ಕವಚ. ಮತ್ತು ಅದರ ಕ್ವಾಲಿಟಿ ಹೇಗಿದೆ ಅಂತ ನೀವು ನಮ್ಮ ಬಿಸಿ ಊಟದವ್ರು ಬಂದಾಗಿರ್ಬೋದು, ಯಾರು ಬಂದಾಗ ಒಂದ್ಸಲ ಚೆಕ್ ಮಾಡ್ಕೋಬೇಕು, ತೋರಿಸ್ಕೋಬೇಕು. ಒಂದು ಸುರಕ್ಷಾ ಅಂದ್ರೆ ಒಂದು ಏಪ್ರಾನ್ ಅನ್ನ ಹಾಕೋದು, ಆಮೇಲೆ ತಲೆಗೆ ಗ್ಲೌಸ್ ಹಾಕೊಳ್ತಾರೆ. ಅದು ಕೇವಲ ಬರೀ ಅಡಿಗೆ ಕೂದಲು ಬೀಳಬಾರ್ದು ಅಂತಾನೆ ಅಲ್ಲ, ನೀವು ಬಗ್ಗಿದಾಗ ಬೈ ಚಾನ್ಸ್ ನಿಮ್ಮ ಕೂದಲು ಒಂದ್ಸಲ ಉದ್ದ ಮುಂದೆ ಬಂದಿರುತ್ತಲ್ವಾ, ಆ ಕೂದಲು ಬೆಂಕಿ ತಾಕಬಾರ್ದು ಅನ್ನೋ ಒಂದು ಉದ್ದೇಶ ಕೂಡ ಇದೆ ಅದರಲ್ಲಿ. ಹಾಗಾಗಿ ಈ ಎರಡು ಏನು ವಸ್ತ್ರಗಳಿದ್ದಾವೆ ಅವುಗಳನ್ನು ನೀವು ಕಡ್ಡಾಯವಾಗಿ ಒಂದು 2 ತಾಸು ಅಷ್ಟೇ ಅಲ್ಲ, ಅಷ್ಟ್ರ ಮೇಲೆ ನೀವು ಹಾಕಲ್ಲ. ಅದು ಒಂದು ಸ್ವಲ್ಪ ಬೆಂಕಿ ಹತ್ರ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಹೊತ್ತು ಹಾಕ್ಕೊಳ್ತೀರಾ, ಬಿಟ್ಟರೆ ಬಡಿಸ್ಬೇಕಾದ್ರೆ ಹಾಕ್ಕೊಳ್ತೀರಾ ನೀವು. ಅವೆರಡನ್ನ ಬಳಸುವಂಥ ಒಂದು ರೂಢಿಯನ್ನು ಕಷ್ಟಪಟ್ಟಾದ್ರೂ ರೂಢಿ ಮಾಡ್ಕೊಳ್ಳಿ, ನಂತರ ಅದು ನಿಮಗೆ ತಾನಾಗೆ ಒಗ್ಗುತ್ತೆ. ಇನ್ನು ನೆಕ್ಸ್ಟು ಬೆಂಕಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಸ್ಮೆಲ್ ಬರ್ತಾ ಇದ್ರೆ, ಆಮೇಲೆ ಅದು ಕೆಲವೊಂದ್ಸಲ ಇದಕ್ಕಿದ್ದಂಗೆ ಹಾಳಾಗ್ತವೆ ಸ್ಟವ್ಗಳೆಲ್ಲ. ಆಮೇಲೆ ಉಕ್ಕೋದು ನೋಡಿ, ಕುಕ್ಕರ್ನಲ್ಲಿ ಬೇಳೆ ಇಟ್ಟಾಗ ಕೂಡ ಉಕ್ಕುತ್ತೆ ಅಲ್ವಾ? ಉಕ್ಕಿದ ಹಾಗೆ ಬರ್ಸಂತ ಹಾಗೆ ಬೆಂಕಿ ಆರಿಸ್ಕೊಂಡೇ ಹೋಗ್ಬಿಡುತ್ತೆ. ಆವಾಗ ಅದು ಒಳಗೆಲ್ಲ ಸ್ಟಾಕ್ ಆಗಿರುತ್ತೆ. ಅಂತ ಟೈಮಲ್ಲಿ ನಾವು ಸ್ವಲ್ಪ ಅದನ್ನ ಕ್ಲೀನ್ ಮಾಡಬೇಕು. ಈಗ ಬೆಂಕಿಗೆ ಸಂಬಂಧಪಟ್ಟ ಏನೇ ಒಂದು ನಿಮಗೆ ಅಪಾಯ ಇದೆ ಅಂತ ಅನಿಸಿದ್ರು ಕೂಡ ನೀವು ಶಾಲೆಯ ಮುಖ್ಯ ಶಿಕ್ಷಕರ ಗಮನಕ್ಕೆ ಮತ್ತೆ ಆ SDMC ಯಾರು ನಿಮಗೆ ಅಲ್ಲಿ ಲಭ್ಯ ತಕ್ಷಣದಲ್ಲಿ ಲಭ್ಯ ಆಗ್ತಾರೋ ಅವರ ಒಂದು ಸಹಾಯವನ್ನು ದಯಮಾಡಿ ತಗೊಳ್ಳಿ. ಆಮೇಲೆ ಎಲ್ಲ ಶಾಲೆಗಳಲ್ಲೂ ಕಡ್ಡಾಯ ಅದು ಯೂಸ್ ಇದೆಯೋ ಇಲ್ಲೋ ಎಲ್ಲರೂ ಅಗ್ನಿನಂದಕವನ್ನು ಖರೀದಿ ಮಾಡಿದ್ದೀವಿ, ಹೌದಾ? ವರ್ಷಕ್ಕೊಂದ್ಸಲ ಅದೊಂಥರ ದೇವ್ರ ಹುಂಡಿಗೆ ಹಣ ಹಾಕದಂಗೆ ಆ ಪ್ರತಿ ಸಲ ನಾವು ಬಳಸದೆ ಹೋದ್ರೂ ಅದನ್ನ ಅದು ಮಾಡ್ತಾ ಇದೀವಿ. ಅದು ಇದೆ, ಅದನ್ನ ಬಳಸೋದು ನಮಗೆ ಗೊತ್ತಿದೆಯಾ? ಕೊನೆ ಪಕ್ಷ ಅದನ್ನ ವರ್ಷದ ಎಂಡಲ್ಲಿ ಒಂದು ಯಾವಾಗೋ ಒಂದ್ಸಲ ವರ್ಷದಲ್ಲಿ ರೀಫಿಲ್ ಮಾಡಕ್ ಹೇಳ್ತಾರಲ್ವಾ, ಆ ರೀಫಿಲ್ ಮಾಡೋ ಹಿಂದಿನ ದಿನನಾದ್ರೂ ಒಂದ್ಸಲ ಅದನ್ನ ನೀವೇ ಟೀಚರ್ಸ್ವರೆಗೂ ಕಾಯ್ಬೇಡಿ. ಯಾಕಂದ್ರೆ ಬೆಂಕಿ ಬಿದ್ದಾಗ ಬರೋ ಟೀಚರ್ ಅಲ್ಲಿ ದೂರ ಇರ್ತಾರೆ, ಬೆಂಕಿ ಬಿದ್ದಾಗ ಹತ್ರದಲ್ಲಿರೋರು ನೀವೇ ಹೇಳಿ ಬೀಳೋದು ಬೇಡ, ಅದು ಗೊತ್ತಿರಲಿ ನಿಮಗೆ ಅಂತ. ಅದನ್ನ ಆ ಒಂದು ಏನೋ ಒಂದು ಸಿಸ್ಟಮ್ ಇದೆ, ಅದು ಹಿಡಿದು ಎಳೆಯೋದು, ಅದನ್ನ ದಯಮಾಡಿ ಎಲ್ಲರೂ ತಿಳ್ಕೊಳ್ಳಿ. ಇದು ಬೆಂಕಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮಕ್ಕಳ ವಿಷಯದಲ್ಲಿ ನಾವು ತುಂಬಾನೇ ಕೇರ್ ಆಗಿರ್ಬೇಕು. ನಮ್ಮ ಶಾಸಕರು ಕೂಡ ಅದನ್ನೇ ಹೇಳಿದ್ರು, ಎಂಥ ಒಂದು ಅರ್ಜೆಂಟ್ ಮೂಮೆಂಟ್ ಇದ್ರೂ ಕೂಡ ಒಲೆ ಸ್ಟವ್ ಹತ್ತಿದೆ ಅಂದ್ರೆ ಆ ರೂಮ್ ಒಳಗೆ ಮಗುವನ್ನ ಯಾವುದೇ ವಿದ್ಯಾರ್ಥಿಯನ್ನು ಕೂಡ ಬಿಡಬೇಡಿ. ಆಮೇಲೆ ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ, ಬಿಸಿಯಾದ ಸಾಂಬಾರು ಇರ್ಬೋದು, ಬಿಸಿಯ ಅನ್ನ ಇರ್ಬೋದು, ಅದನ್ನ ಮಕ್ಕಳ ಹತ್ರ ಎತ್ತಿಸ್ಬೇಡಿ. ಸ್ವಲ್ಪ ಲೇಟ್ ಆಗ್ಬೇಕಾದ್ರೆ ಮತ್ತೊಂದು ಬಕೆಟಲ್ಲಿ ಹಾಕೊಂಡ್ಬಂದ್ರು ಅಡ್ಡಿಲ್ಲ. ಯಾಕಂದ್ರೆ ಈ ಎರಡರ ಬಗ್ಗೆ ನೀವು ಒಂದಿಷ್ಟು ಗಮನ ವಹಿಸ್ಬಿಟ್ರೆ ನಿಮ್ಮ ಲೈಫ್ ಲಾಂಗ್ ನಿಮ್ಮ ಸರ್ವಿಸಲ್ಲಿ ಅಂತ ಅಪಾಯವನ್ನು ನೀವು ಯಾವತ್ತೂ ಎದುರಿಸೋದಿಲ್ಲ. ದೈವವಶಾತ್ ನಮ್ಮ ತಾಲೂಕಿನಲ್ಲಿ ಅಂತ ಯಾವುದೇ ಒಂದು ದುರ್ಘಟನೆಗಳನ್ನು ನಾವು ಇದುವರೆಗೂ ಕೇಳಿಲ್ಲ, ಮುಂದೆ ಕೂಡ ಕೇಳುವಂಥ ಪ್ರಸಂಗ ಬರದೇ ಇರಲಿ ಅನ್ನೋದು ನನ್ನ ಒಂದು ಕಳಕಳಿಯ ಮನವಿಯಾಗಿದೆ. ಇಷ್ಟು ನಾನು ಮುಖ್ಯಾಂಶಗಳನ್ನಷ್ಟೇ ಹೇಳಿದ್ದೇನೆ. ತುಂಬ ನಮ್ಮ ದೊಡ್ಡವರೆಲ್ಲರೂ ನಿಮಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ನೀವು ಕೂಡ ಸೇವೆಯಲ್ಲಿ ಸಾಕಷ್ಟು ಮಾಡಿದ್ದೀರಾ. ನಿಮ್ಮ ಒಂದು ನಮ್ಮ ಶಾಸಕರು ಹೇಳಿದಾಗೆ ನಿಮ್ಮ ಸಂಬಳದ ಬಗ್ಗೆ ಎಲ್ರಿಗೂ ನೋವಿದೆ. ಯಾಕಂದರೆ ಒಂದು ಉದ್ಯೋಗ ಖಾತ್ರಿ ಕೆಲಸದಲ್ಲಿ ಕೂಡ ಇದಕ್ಕಿಂತ ಜಾಸ್ತಿ ಸಂಬಳ ತಗೊಳ್ತೀವಿ ಅಂತಂದಾಗ ವರ್ಷಿಡೀ 10 ತಿಂಗಳು ದುಡಿಯುವಂಥ ನಿಮ್ಗಳಿಗೆ ಒಂದು ಭದ್ರತೆಯನ್ನು ಒದಗಿಸಿ ಬಹುಶಃ ಸರ್ಕಾರ ಅದನ್ನು ಒದಗಿಸೇ ಒದಗಿಸುತ್ತೆ. ಯಾಕಂದ್ರೆ ನಾವೊಂದು ಪ್ರಜಾಪ್ರಭುತ್ವ ಮಾದರಿ ದೇಶದಲ್ಲಿರೋದ್ರಿಂದ ಇಲ್ಲಿ ಉದ್ಯೋಗನೇ ದೊಡ್ಡದಾಗಿದೆ. ಅದರಲ್ಲಿ ನಿಮಗೊಂದು ನಿಮ್ಮ ಸ್ಥಳೀಯವಾಗಿ ನಿಮಗೊಂದು ಉದ್ಯೋಗ ಸಿಕ್ಕಿದೆ, ಅದರ ಬಗ್ಗೆ ನಿಮಗೊಂದು ಪ್ರೀತಿ ಇರಲಿ. ಮತ್ತು ಸರ್ಕಾರ ಏನು ನಮ್ಮ ಯಾವುದೇ ಸರ್ಕಾರ ಇರಲಿ ಅದು ನಿಮ್ಮ ಪರವಾಗಿರ್ತದೆ ಅಂತ ಒಂದು ನಂಬಿಕೆಯನ್ನು ಇಟ್ಟುಕೊಂಡು ನಿಮ್ಮ ಹೋರಾಟಗಳು ಕೂಡ ಯಶಸ್ವಿಯಾಗಲಿ. ಈಗ ಮಾತ್ರ ನಾನು ಹೇಳೋದಿಷ್ಟೇ, ನಿಮ್ಮ ಕೆಲಸದಲ್ಲಿ ಇಷ್ಟು ವರ್ಷಗಳ ಕಾಲ ಯಾವ ಪ್ರೀತಿಯನ್ನು ತೋರಿಸಿದ್ದೀರೋ ಅದೇ ಪ್ರೀತಿ ಮತ್ತು ಶ್ರದ್ಧೆಯನ್ನು ಮುಂದುವರಿಸ್ಕೊಂಡು ಹೋಗಿ. ಎಲ್ಲೆಲ್ಲಿ ನೀವು ನಿಮ್ಮನ್ನು ತಿದ್ದುಕೊಳ್ಬೇಕು ಅಂತ ಅನಿಸ್ತದೆಯೋ ಅಲ್ಲೆಲ್ಲ ತಿದ್ದುಕೊಳ್ತಾ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಎಲ್ಲರೂ ಸಹಾಯವನ್ನು ತಗೊಳ್ತಾ ಒಂದು ಪ್ರೀತಿಯಿಂದ ನೋಡಿ, ಅನ್ನ ಹಾಕದವ್ರು ಯಾರಿದ್ದಾರೆ ಅವರೇ ದೇವರು ಅಂತ ಒಂದು ದೇವತಾ ಕೆಲಸವನ್ನು ನಿಮಗೆ ಭಗವಂತ ಕರುಣಿಸಿದ್ದಾನೆ ಅಂದಾಗ ಬಹುಶಃ ನೀವೇನೋ ನಿಮ್ಮದು ಹಿಂದಿನ ಜನ್ಮದ ಒಂದು ಸುಕೃತ ನಿಮ್ಮ ಜೊತೆ ಇದೆ ಅಂತ ನನಗಂತೂ ಅನಿಸಿದೆ. ಅದನ್ನು ಕಾಪಾಡಿಕೊಂಡು ನೀವೆಲ್ಲರೂ ಒಂದು ಒಳ್ಳೆಯ ಗುರಿಯನ್ನು ಮುಟ್ತೀರಾ. ನಮ್ಮ ತಾಲೂಕನ್ನು ನಾವೆಲ್ಲರೂ ಚೆನ್ನಾಗಿ ಇಟ್ಕೊಳ್ಳೋಣ, ನಮ್ಮ ಮಕ್ಕಳನ್ನೆಲ್ಲ ನೀಟಾಗಿ ಬೆಳೆಸೋಣ ಅಂತ ಹೇಳ್ತಾ ಇಷ್ಟು ಸುದೀರ್ಘವಾದ ಮಾತುಗಳನ್ನ ಆಲಿಸಿದ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. Thank you.